ಮನುಷ್ಯನಿಗೆ ಭಗವಂತನ ಅನುಗ್ರಹ ಅನ್ನುವುದು ಅತ್ಯಂತ ಅವಶ್ಯಕವಾದದ್ದು. ನಮ್ಮ ಸನಾತನ ಹಿಂದೂ ಧರ್ಮ, ನಾವು ಸನಾತನ ವೈದಿಕ ಧರ್ಮ, ಹಿಂದೂ ಧರ್ಮ ಎಂಬುದಾಗಿ ಹೇಳ್ತೀವಿ. ಈ ಧರ್ಮವು ನಮಗೆ ಪ್ರಧಾನವಾಗಿ ಏನು ಹೇಳ್ತಾ ಇದೆ ಅಂತಂದರೆ, ಒಂದು, ನಾವು ನಮ್ಮ ಜೀವನದಲ್ಲಿ ಭಗವಂತನ ವಿಷಯದಲ್ಲಿ ಅಪಾರವಾದಂತಹ ಶ್ರದ್ಧಾಭಕ್ತಿಗಳನ್ನು ಹೊಂದಿ ನಮಗೆ ಸಾಧ್ಯವಾದಂತಹ ರೀತಿಯಲ್ಲಿ, ಯೋಗ್ಯವಾದಂತಹ ರೀತಿಯಲ್ಲಿ ಭಗವಂತನ ಆರಾಧನೆ ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇದು ಮೊದಲನೇ ವಿಷಯ. ನಮ್ಮ ಧರ್ಮ ನಮಗೆ ಹೇಳಿಕೊಡುವಂತಹ ಮೊದಲನೇ ವಿಷಯ ಇದು. ಇನ್ನು ಎರಡನೇ ವಿಷಯ ಏನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನೂ ಸಹ ಸಜ್ಜನನಾಗಿ ಜೀವನವನ್ನು ನಡೆಸಬೇಕು. ಸತ್ಪುರುಷನಾಗಿ ಯಾರಿಗೂ ಸಹ ತೊಂದರೆಯನ್ನು ಮಾಡದೆ ಎಷ್ಟು ಸಾಧ್ಯವೋ ಅಷ್ಟು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡ್ತಾ ಜೀವನವನ್ನು ನಡೆಸಬೇಕು ಅನ್ನುವುದು ಎರಡನೇ ವಿಷಯ. ಈ ಎರಡು ವಿಷಯಗಳನ್ನು ನಮ್ಮ ಸನಾತನ ಧರ್ಮವು ಪ್ರಧಾನವಾಗಿ ನಮಗೆ ಉಪದೇಶ ಮಾಡ್ತಾ ಇದೆ. ಈ ಎರಡು ವಿಚಾರಗಳನ್ನು ಇನ್ನೂ ವಿಸ್ತಾರವಾಗಿ ಹೇಳುವುದಕ್ಕಾಗಿಯೇ ವೇದಗಳು, ಪುರಾಣಗಳು, ಇತಿಹಾಸಗಳು, ಶಾಸ್ತ್ರಗಳು ಇದೆಲ್ಲವೂ ಬಂದಿರುವುದು. ನಾವು ಭಗವಂತನ ಆರಾಧನೆ ಮಾಡಬೇಕು ಅಂತಂದರೆ ಮೊದಲು ಭಗವಂತ ಅಂತಂದರೆ ಯಾರು, ಆ ಭಗವಂತನ ಸ್ವರೂಪ ಏನು, ಭಗವಂತನ ಸ್ವಭಾವ ಏನು, ನಾವು ಭಗವಂತನಿಗೆ ಹೇಗೆ ಭಕ್ತರಾಗಬೇಕು, ಭಗವಂತನ ಆರಾಧನೆಯನ್ನು ನಾವು ಹೇಗೆ ಮಾಡಬೇಕು, ಈ ಹಿಂದೆ ನಮಗಿಂತ ಹಿಂದೆ ಯಾರ್ಯಾರು ಭಗವಂತನ ಆರಾಧನೆ ಮಾಡಿರ್ತಕ್ಕಂತಹ ಭಕ್ತರಿದ್ದಾರೆ, ಅವರೆಲ್ಲರೂ ಯಾವ ರೀತಿಯಾಗಿ ಆರಾಧನೆ ಮಾಡಿದರು, ಅವರಿಗೆ ದೇವರ ಹೇಗೆ ಅನುಗ್ರಹ ಮಾಡಿದ, ಈ ಎಲ್ಲ ವಿಚಾರಗಳ ಒಂದು ಜ್ಞಾನವೂ ನಮಗೆ ಅವಶ್ಯಕ. ಹಾಗಾಗಿ ಇದನ್ನೆಲ್ಲ ನಮಗೆ ತಿಳಿಸ್ಲಿಕ್ಕಾಗಿ ಪುರಾಣಗಳಲ್ಲಿ ಅನೇಕ ಭಕ್ತರ ಒಂದು ಚರಿತ್ರೆಗಳನ್ನು, ಪ್ರಹ್ಲಾದ, ಧ್ರುವ ಮೊದಲಾಂತಹ ಮಹಾಭಕ್ತರ ಚರಿತ್ರೆಗಳನ್ನೆಲ್ಲ ಪುರಾಣಗಳಲ್ಲಿ ವಿಸ್ತಾರವಾಗಿ ವರ್ಣಿಸಿದ್ದಾರೆ. ಅವರೆಲ್ಲರಿಗೂ ಭಗವಂತ ಹೇಗೆ ಅವತಾರಗಳನ್ನು ಮಾಡಿ ಅವರೆಲ್ಲರಿಗೂ ಅನುಗ್ರಹ ಮಾಡಿದ್ದಾನೆ, ಈ ಎಲ್ಲ ವಿಚಾರಗಳನ್ನು ಪುರಾಣಗಳಲ್ಲಿ ನಮಗೆ ತಿಳಿಸಿದ್ದಾರೆ. ಹಾಗೆ ಸತ್ಪುರುಷರಾಗಿ ಜೀವನ ನಡೆಸಬೇಕು ಅಂತಂದರೆ, ಅಂದರೆ ಸತ್ಪುರುಷರಾಗಿ ಸಮಾಜಕ್ಕೂ ಲೋಕಕ್ಕೂ ಜನರಿಗೂ ನಮ್ಮಿಂದ ಉಪಕಾರ ಆಗುವ ರೀತಿಯಲ್ಲಿ ನಾವು ಜೀವನ ನಡೆಸಬೇಕು ಅಂತಂದರೆ, ಮೊದಲು ಸತ್ಪುರುಷರು ಅಂದರೆ ಯಾರು, ಅವರು ಹೇಗಿರ್ತಾರೆ, ಅವರ ಜೀವನ ಶೈಲಿ ಹೇಗಿರುತ್ತೆ, ಅವರು ಇನ್ನೊಬ್ಬರ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ತಾರೆ, ಈ ಎಲ್ಲ ವಿಚಾರಗಳ ಜ್ಞಾನವೂ ನಮಗೆ ಬೇಕು. ಅದೆಲ್ಲವೂ ಗೊತ್ತಿದ್ದರೆ ಆಗ ನಾವು ನಾವು ಸಹ ಆ ರೀತಿಯಾಗಿ ಜೀವನ ಮಾಡೋಕ್ಕಾಗುತ್ತೆ. ಅದೇ ರೀತಿಯಾಗಿ ದುಷ್ಟರಾಗಿರುವವರು ಹೇಗಿರ್ತಾರೆ, ಅವರು ಅವರ ಜೀವನ ಶೈಲಿ ಹೇಗಿರುತ್ತೆ, ಅವರು ಜನರಿಗೆ ಜನರ ಜೊತೆಗೆ ಹೇಗೆ ವರ್ತಿಸ್ತಾರೆ, ಇದರ ಜ್ಞಾನವೂ ನಮಗೆ ಬೇಕು. ನಾವು ಆವಾಗ ಆ ರೀತಿಯಾಗಿ ಇರಬಾರದು ಅಂತ ತಿಳ್ಕೊಳ್ಳಿಕ್ಕೆ.
ಹಾಗಾಗಿ ಇದೆಲ್ಲವುದನ್ನೂ ಸಹ ನಮ್ಮ ಪುರಾಣಗಳಲ್ಲಿ ನಮಗೆ ತೋರಿಸಿದ್ದಾರೆ. ಉದಾಹರಣೆಗೆ ಪ್ರಧಾನವಾಗಿ ರಾಮಾಯಣದಲ್ಲಿ ಶ್ರೀರಾಮಚಂದ್ರನ ಒಂದು ಜೀವನವನ್ನು ನಾವು ನೋಡ್ತೀವಿ, ರಾವಣನ ಒಂದು ಜೀವನವನ್ನು ನಾವು ನೋಡ್ತಿ ನೋಡ್ತೀವಿ ರಾಮಾಯಣದಲ್ಲಿ. ಮಹಾಭಾರತದಲ್ಲಿ ಧರ್ಮರಾಜನ ಒಂದು ಪಾಂಡವರ ಜೀವನವನ್ನು ನಾವು ನೋಡ್ತೀವಿ ನೋಡಿದ್ದೀವಿ, ಹಾಗೂ ಕೌರವರ ಒಂದು ಜೀವನವನ್ನು ನಾವು ನೋಡಿದ್ದೀವಿ. ಕೊನೆಗೆ ಅವರವರಿಗೆ ಏನಾಯಿತು ಅನ್ನುವುದನ್ನು ಸಹ ನಾವು ನೋಡಿದ್ದೀವಿ. ಇದನ್ನೆಲ್ಲವುದನ್ನು ನಮಗೆ ಹೇಳುವುದು ಯಾಕೆ ಅಂತ ಕೇಳಿದರೆ, ಸತ್ಪುರುಷರಾಗಿ ನಾವು ಜೀವನ ನಡೆಸಬೇಕು, ಎಲ್ಲರಿಗೂ ಸಹ ಉಪಕಾರವಾಗುವಂತೆ ಜೀವನವನ್ನು ಹೇಗೆ ನಡೆಸಬೇಕು ಅನ್ನುವುದನ್ನು ನಮಗೆ ತಿಳಿಸುವುದಕ್ಕಾಗಿ ಈ ಪುರಾಣಗಳಲ್ಲಿ ಈ ಎಲ್ಲ ವಿಷಯಗಳನ್ನು ಸಹ ನಮಗೆ ಹೇಳಿದ್ದಾರೆ. ಹಾಗಾಗಿ ಒಟ್ಟಾರೆ ನಮ್ಮ ಸನಾತನ ಧರ್ಮವು ನಮಗೆ ಹೇಳಿಕೊಡುವಂತಹ ವಿಷಯ ಅಂತಂದರೆ, ಒಂದು ಭಗವದ್ ಆರಾಧನೆ ಮಾಡಿ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರ ಆಗುವಂತಹ ಪ್ರಯತ್ನವನ್ನು ಜೀವನದಲ್ಲಿ ಮಾಡಬೇಕು. ಎರಡನೇದು, ನಮ್ಮಿಂದ ಇನ್ನೊಬ್ಬರಿಗೆ ಉಪಕಾರವಾಗುವ ರೀತಿಯಲ್ಲಿ, ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಉಪಕಾರ ಆಗುವ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು. ಈ ಎರಡನ್ನೂ ಸರಿಯಾಗಿ ನಾವು ಜ್ಞಾಪಕ ಇಟ್ಟುಕೊಂಡು ಅದರಂತೆ ನಾವು ನಡ್ಕೊಂಡ್ರೆ ಆಗ ನಾವು ನಿಜವಾಗಲೂ ಈ ಒಂದು ಸನಾತನ ಧರ್ಮವನ್ನು ಆಚರಣೆ ಮಾಡಿದ ಮಾಡಿದವರಾಗ್ತೀವಿ. ತದ್ವಾರ ನಮಗೆ ಶ್ರೇಯಸ್ಸು ಪ್ರಾಪ್ತವಾಗುತ್ತೆ. ಇಲ್ಲಿ ಭಗವದ್ ಅನುಗ್ರಹಕ್ಕಾಗಿ ನಾವು ಭಗವಂತನ ಒಂದು ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು, ಇನ್ನೊಬ್ಬರಿಗೆ ಉಪಕಾರವಾಗುವ ರೀತಿಯಲ್ಲಿ ಜೀವನ ನಡೆಸಬೇಕು ಅನ್ನುವಂತಹ ಈ ಎರಡು ವಿಚಾರಗಳೇನಿವೆಯೋ ಈ ಎರಡೂ ವಿಚಾರ ಈ ಪ್ರಪಂಚದಲ್ಲಿರತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು. ಭಗವಂತನ ಆರಾಧನೆ ಅನ್ನುವುದು ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಇದೆ. ಅಂದರೆ ಏನು, ಬೇರೆ ಬೇರೆ ಕಡೆ ಹೇಳುವಂತಹ ಹೆಸರುಗಳು, ಅವರವರ ಪದ್ಧತಿಗಳು, ಅದರಲ್ಲೆಲ್ಲ ಸ್ವಲ್ಪ ವ್ಯತ್ಯಾಸ ಇರಬಹುದು. ಅಂತೂ ನಮಗಿಂತ ದೊಡ್ಡ ಶಕ್ತಿ, ನಮಗೆ ಅನುಗ್ರಹವನ್ನು ಮಾಡತಕ್ಕಂತಹ ಒಂದು ಶಕ್ತಿ ಇದೆ, ನಮ್ಮನ್ನು ಪರಿಪಾಲನೆ ಮಾಡತಕ್ಕಂತಹ ಒಂದು ಶಕ್ತಿ ಇದೆ, ಅದನ್ನು ನಾವು ಆರಾಧಿಸಬೇಕು. ಅದು ನಮಗಿಂತ ತುಂಬ ದೊಡ್ಡದು, ಅದರ ಮುಂದೆ ನಾವು ತುಂಬ ಚಿಕ್ಕವರು, ಅದನ್ನು ನಾವು ಆರಾಧಿಸಬೇಕು ಅನ್ನುವಂತಹ ಭಾವನೆಯಿಂದ ಭಗವದ್ ಆರಾಧನೆ ಅನ್ನುವುದು ಅದು ಎಲ್ಲ ಕಡೆ ಈ ರೀತಿಯಂತಹ ಒಂದು ವಿಶ್ವಾಸ, ಈ ರೀತಿಯಂತಹ ಒಂದು ನಂಬಿಕೆಯಿಂದ ಭಗವಂತನ ಆರಾಧನೆಯನ್ನು ಮಾಡುವಂತಹ ಒಂದು ಕ್ರಮ ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಇದೆ.